ಸ್ನೇಹಿತರೆ, welcome back. ಹೆಂಗದರಿ? ಹಾಂ, ನಾ ಆರಾಮದೇನಂತ ಹೇಳೋಕೆ ಆಗಂಗಿಲ್ಲ, ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನನ್ನ ಅವಸ್ಥೆನ ನೋಡ್ತಾ ಇರ್ಬೋದು ನೀವು. ಈಗರ ಜಸ್ಟ್ ಕಾಲು ನೋವಿಂದ ಇನ್ನೂ ಹೊರಗೆ ಬಂದೆ ನಾನು. ಮತ್ತು ನೋಡ್ತಾ ಇರ್ಬೋದು ನನ್ನ ಫೇಸಿಗೆ ಏನಾಗೈತಿ ಏನಿಲ್ಲ, ಯಾವ ಆಕಾರದಲ್ಲಿ ಐತಿ. ಈಗಿನ್ನೂ ಒಂದು ಸ್ವಲ್ಪ ನೋಡೋಂಗೈತಿ ಅಂತ ನಾನು ವಿಡಿಯೋನ ತೊಗೊಳಕತ್ತೀನಿ. ಯಾಕಂದ್ರೆ ಭಾಳನ ತ್ರಾಸಾಗಿತ್ತು, ಫುಲ್ ಎಲ್ಲ ಸ್ವೆಲ್ಲಿಂಗ್ ಬಂದು ಭಾಳ ತ್ರಾಸಾಗಿತ್ತು. ಅದಕ್ಕೆ ನಾನು ಯಾವುದೇ ಲಾಗ್ ಮಾಡಿರಲಿಲ್ಲ. ನೋಡ್ತಾ ಇರ್ಬೋದು ನೀವು ಹೆಂಗಾಗೈತೆ ಅಂತ ಹೇಳಿ, ಏನಾಗೈತಿ ಏನಿಲ್ಲ. ನಿಮ್ಗೆ ಡಿಟೇಲ್ ಆದ ಒಂದು ವಿಡಿಯೋನ ಮಾಡ್ತೀನಿ ನಾನು. ಬಟ್ ಈಗಿನ್ನೂ ಮಾಡೋ ಅವಸ್ಥೆ ಒಳಗಿಲ್ಲ. ಸ್ಟೇ ಟ್ಯೂನ್ ಆಗಿರ್ರಿ, ಹಳೆ ವಿಡಿಯೋನ ನೋಡ್ರಿ ಸದ್ಯಕ್ಕೆ ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು, ಭಾಳ ಅಂದ್ರೆ ಭಾಳ ತ್ರಾಸಾಗೈತೆ ಸ್ನೇಹಿತರೆ. ಮತ್ತು ಸಿಗ್ತೀನಂತ ಸ್ನೇಹಿತರೆ ನಾನು. ಅಷ್ಟೇ ನಿಮ್ಗೊಂದು ಜಸ್ಟ್ ಹಾಂ ಏನಾಗೈತೆ ಅನ್ನೋದನ್ನು ತೋರಿಸ್ತಾ ಇದ್ದೆ ಅಷ್ಟನ. ಸಾಧ್ಯ ಆದ್ರೆ ಡಿಟೇಲಾಗಿ ಹೇಳ್ತೀನಿ ಸ್ನೇಹಿತರೆ ನಂತರದಲ್ಲಿ. ಮತ್ತೆ ಸಿಗ್ತೀನಂತ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾನಂತೂ ಸದ್ಯಕ್ಕೆ ಆರಾಮಿಲ್ಲ ರೀ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಭಯ ಪಡಬೇಡ್ರಿ ನನ್ನ ನೋಡಿ. ಯಾಕಂದ್ರೆ ಇದರಲ್ಲೂ ಒಂದು ಮೆಸೇಜ್ ಐತಿ, ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡಕತ್ತೀನಿ. ನಾನು ಮಾಡ್ಕೊಂಡಂಥ ತಪ್ಪು ಯಾರೂ ಮಾಡ್ಕೋಬೇಡ್ರಿ, ಮತ್ತು ನಾ ಮಾಡ್ದಂಗೆ ಅಲಕ್ಷ್ಯ ಯಾರೂ ಮಾಡಬಾರ್ದು. ಅದು ತಕ್ಷಣ ಅದಕ್ಕೊಂದು ಪರಿಹಾರ ತಗೊಳ್ರಿ ಅಂಥೇಳಿ ನಾನು ಈ ಒಂದು ಲಾಗ್ನ ಅಥವಾ ಈ ಒಂದು ಮೆಸೇಜ್ನ ಈ ಒಂದು ಲಾಗ್ ಮುಖಾಂತರ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಏನೋ ನನಗನ ಬೆನ್ನು ಹತ್ತೈತಿ ಅಥವಾ ನನಗನ ಕಾಡ್ತಾ ಇದೆ ಅಂತನ ಗೊತ್ತಾಗ್ತಾ ಇಲ್ಲ. ಗೊತ್ತಾ ನಿಮ್ಗೆ ಗೊತ್ತಿರ್ಬೋದು, ಕಾಲು ನೋವಿಂದ ಈಗ ಸ್ವಲ್ಪ ಚೇತರಿಸ್ಕೊಂಡೆ ನಾನು. ಅದು ಕೂಡ ಭಾಳಷ್ಟು ನೋವನ್ನು ತಂತು ನನಗೆ. ಏನೋ ಒಂದಿಷ್ಟು ದುಡಿಮೆ ಮಾಡ್ಕೋಬೇಕಂತ ಅಂದ್ಕೊಂಡ್ರೆ ಕಾಲು ನೋವಿಂದನೂ ಸಾಕಷ್ಟು ದುಡಿಮೆ ಅಥವಾ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿಕೊಂಡೆ ನಾನು. ಇನ್ನೇನು ಆರಾಮ ಆತು ಬಿಡಪ್ಪ, ನಾನೇನಾದರೂ ಮತ್ತು ಕೆಲ್ಸಕ್ಕೆ ರಿಟರ್ನ್ ಆಗ್ಬೋದು, ಮತ್ತು ದುಡಿಮೆ ಮಾಡ್ಕೊಳ್ಬೋದು ಅನ್ನುವಷ್ಟ್ರೊಳಗೆ ಅಂದ್ರೆ ನನ್ನ ಮುಖ ನೋಡ್ತಾ ಇರ್ಬೋದು. ಸೊ ಈ ರೀತಿ ಆಗೈತಿ. ಏನಾಗೈತಪ್ಪ ಅಂತಂದ್ರೆ ಸೈಡಲ್ಲಿ ಒಂದು ಫೋಟೋ ಹಾಕ್ತೀನಿ ನೋಡ್ರಿ. ಮೊದಲಿಗೆ ಇಷ್ಟ ಆಗಿತ್ತು, ಇಷ್ಟ ಅಂದರೆ ಇದಕ್ಕಿಂತ ಇನ್ನೂ ಗೊತ್ತಾಗ್ತಿದ್ದಿಲ್ಲ. ಜಸ್ಟ್ ಇಲ್ಲೇ ಸ್ವಲ್ಪ ಸೆಲ್ತಂಗೆ ಅಂತಾರಲ್ಲ, ಸ್ವಲ್ಪ ನೋವು ಆದಂಗೆ ಆಗಿತ್ತು. ಅದೇನಾಯ್ತಂದ್ರೆ ಹಂಗೆ ನೋವಾಗೈತೆ ಬಿಡು ಅಂಥೇಳಿ ಮನ್ಯಾಗಿಂದ ಸ್ವಲ್ಪ ಆಯಿಂಟ್ಮೆಂಟ್ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಅಲ್ವೇರ ಆಗಿರ್ಬೋದು, ಈ ಥರ ಒಂದೊಂದು ಒಂದೊಂದು ನಾನು ಹಚ್ತಾ ಬಂದೆ, ಹೆಂಗಾರ ಕಡಿಮೆ ಆದ್ರೆ ಸಾಕಂಥೇಳಿ. ಯಾಕಂದ್ರೆ ಅದ್ರದ್ದು ನೋವು ಭಾಳ ಇತ್ತು ನನಗೆ. ಎಲ್ಲ ಫುಲ್ ತಲೆಯೆಲ್ಲ ನೋವು ಬರಾಕತ್ತಿತ್ತು, ಕಣ್ಣೆಲ್ಲ ಉರಿತಾ ಇತ್ತು.
ಅದ್ರ ಸಲುವಾಗಿ ಅಂತ ಗೊತ್ತಾಗಿರಲಿಲ್ಲ ನನಗೆ. ಬಟ್ ಹಂಗೆ ಆಗತ್ತಿತ್ತು, ಮಾಡಿದೆ. ಮಾಡಿದ್ರೂ ಅದೇನು ಕಡಿಮೆ ಆಗಲಿಲ್ಲ, ಇನ್ನೂ ಜಾಸ್ತಿ ಆಗಿ ಎಲ್ಲ ಫುಲ್ ಈ ಸೈಡೆಲ್ಲ ಒಂಥರ ಸ್ವೆಲ್ಲಿಂಗ್, ಆಮ್ಯಾಗ ಒಂಥರ ರೆಡ್ಡಿಶ್ ಆಗಿತ್ತು ಫೇಸ್. ಆಮೇಲೆ ನಮ್ಮ ತಂಗಿಗೆ ಹೇಳಿದೆ, ಆಕಿ ಸ್ವಲ್ಪ ನಂದು ಪಿಕ್ ಕಳಸಂದ್ಲು. ಒಂದು ಫೋಟೋ ಕಳಿಸಿದೆ ಸ್ನೇಹಿತರೆ ನಾನು ಆಕಿಗೆ. ಆಕಿ ಡಾಕ್ಟ್ರಿಗೆ ತೋರಿಸಿದ್ರೆ ಡಾಕ್ಟ್ರ್ ಅದನ್ನು ಇಲ್ಲ ಸರ್ಪ ಹುಣ್ಣು ಆಗೈತಿ ಅಂತ ಹೇಳಿದರು. ಸರ್ಪ ಹುಣ್ಣು ಅಂತ ಆಗ್ತೈತಿ, ಸರ್ಪ ಸುತ್ತು ಅಥವಾ ಸರ್ಪ ಹುಣ್ಣು ಅಂತ ಆಗ್ತೈತಿ, ಅದು ಗಾಯ ಅಲ್ರಿ, ಸರ್ಪ ಹುಣ್ಣು ರೀ ಅದು ಅಂತ ಹೇಳಿದ್ರು. ಆ ನಂತರ ತಂಗಿ ನನಗೆ ಹೇಳಿದ ತಕ್ಷಣ ಅಂದ್ರೆ ನಾನೇನು ಮಾಡಿದೆ, ಅದನ್ನು ಬರೆಯೋರ ಹತ್ರ ಹೋದೆ. ಬರೀತಾರ್ರಿ ಅದನ್ನು ಆ ಥರ, ಅಂದ್ರೆ ವಂಶ ಪಾರಂಪರ್ಯದಿಂದ ಅದನ್ನು ಆ ಕೆಲಸನ ಮಾಡ್ತಿರ್ತಾರೆ ಅವ್ರು. ಅವ್ರಿಗೊಂದು ಅದೊಂದು ಶಕ್ತಿ ಇರ್ತೈತೆ ಅಂತಲೇ ಹೇಳ್ಬೋದು, ಆ ಥರ ಒಂದು ಸೇವೆ ಅಂತಲೇ ಹೇಳ್ಬೋದು. ಈಗ ಮಂಗ್ಯಾನ್ ಬಾವು ಆದ್ರೆ, ಈ ಥರ ಸರ್ಪ ಹುಣ್ಣಾದ್ರೆ ಆ ಥರಕ್ಕೆಲ್ಲ ಅವ್ರು ಬರೀತಿರ್ತಾರೆ. ಅಂಥವ್ರ ಮನೆಗೆ ನಾನು ಹೋದೆ, ಅವ್ರು ನನಗೆ ತ್ರೀ ಡೇಸ್ ಬರೆದು ಈ ಥರ ಎಲ್ಲ, ಇದು ಥರ್ಡ್ ಡೇ ರೀ ಇದು, ಈಗ ಏನೂ ಇಲ್ಲ, ಎಲ್ಲ ಕಡಿಮೆ ಆಗೈತಿ. ಅದಕ್ಕೆ ಈಗ ಕಡಿಮೆ ಆದಮೇಲೆನ ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ. ಯಾಕಂದ್ರೆ ಅದು ಆದಾಗ ಶೇರ್ ಮಾಡಿದ್ನಂದ್ರೆ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಭಯ ಪಡ್ತಿದ್ರಿ ನೀವು. ನನ್ನ ಫೇಸ್ ನಾನೇ ನೋಡ್ಕೊಂಡು ನಾನಾ ಭಯ ಪಟ್ಟು ನಾನಾ ಹತ್ತಿದ್ದೈತಿ, ಆ ಥರ ಆಗಿತ್ತು ಫೇಸ್. ಮತ್ತು ಅಷ್ಟು ತ್ರಾಸೂ ಆಗಿತ್ತು ರೀ ಅದು. ಯಾಕಂದ್ರೆ ಸರ್ಪುಣ್ಣ ಆದ್ರೆ ಹಂಗೆ ಅಂತ ಸಿಕ್ಕಾಪಟ್ಟಿ ಹೀಟ್, ಸಿಕ್ಕಾಪಟ್ಟಿ ಉರಿ ಆಗ್ತೈತಿ, ಜ್ವರ ಬರ್ತಾವು, ಕಣ್ಣುರಿ ಆಗ್ತೈತಿ, ಎಲ್ಲನೂ ಆಗ್ತೈತಿ ರೀ ಅದಕ್ಕೆ. ಹಂಗೆ ಹೆಂಗಂದ್ರೆ ರವೆ ಥರ ಸಣ್ಣಗೆ ಗುಳ್ಳೆ ಆಗ್ತಾವೆ ಸ್ನೇಹಿತರೆ, ರವೆ ಥರ ಸಣ್ಣಗೆ ಗುಳ್ಳೆ ಸ್ಟಾರ್ಟ್ ಆಗ್ತಾವೆ. ಹಂಗೇನಾರ ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಅದು ನೀವು ಇಮಿಡಿಯೇಟ್ ಅದಕ್ಕೊಂದು ಪರಿಹಾರ ತೊಗೊಂಬಿಡ್ರಿ. ಯಾಕಂದ್ರೆ ಅದು ಒಂದು ಸರ್ಕಲ್ನಾಗ ಆಗ್ತಿರ್ತೈತಿ. ಸರ್ಕಲ್ನಾಗ ಆತಂದ್ರೆ ಸರ್ಕಲ್ ಕೂಡಬಾರ್ದು ರೀ ಅದು. ಸರ್ಪ್ ಹುಣ್ಣು ಅಂದ್ರೆ ಸರ್ಪ್ ಹುತ್ತು ಹೆಂಗಂದ್ರೆ ಅದು ಏನು ಸ್ಟಾರ್ಟ್ ಆಗಿರ್ತೈತಿ ಅದು ಕೂಡಬಾರ್ದು ಎರಡೂ. ಈಗ ನನಗಿಲ್ಲ ಆಗೈತಂದ್ರೆ ಮೇ ಬಿ ಅದು ಹಿಂಗಾರ ಹೋಗಿರ್ಬೋದು, ಇಲ್ಲ ಹಿಂಗಾರ ಬರ್ತಿರ್ಬೋದು. ಒಟ್ಟು ಇಲ್ಲಿಂದ ಸ್ಟಾರ್ಟ್ ಆತಂದ್ರೆ ಅದು ಹಿಂಗೆ ಬಂತಪ್ಪ ಅಂದ್ರೆ ಇದೆರಡೂ ಸೇರಿ ಇಲ್ಲಿ ಕೂಡಬಾರ್ದು ರೀ. ಕೂಡಿದ್ರೆ ಡೆತ್ ಅಂತ ಹೇಳ್ಬೋದು. ಅಂದ್ರೆ ಒಂದು ಸರ್ಪಿಂದ ಮುಖ ಮತ್ತು ಬಹಳ ಸೇರಬಾರ್ದು, ಸೇರಿದ್ರೆ ಡೆತ್ ಅಂತ ಹೇಳ್ಬೋದು. ಆ ಥರ ಸ್ಟಾರ್ಟಿಂಗಲ್ಲೇನ ಅದನ್ನು ಕಂಡು ಹಿಡಿದು ಅದಕ್ಕೊಂದು ಈ ಥರದ ಒಂದು ಪರಿಹಾರನ ತಗೊಳ್ರಿ. ಇದು ಹಾಸ್ಪಿಟ್ಲ್ಕಿಂತ ಈ ಥರದಕ್ಕನ ಬೇಗ ಹೋಗ್ತೈತೆ ಅದು. ಇದನ್ನೇನು ಬರೀತಾರಲ್ಲ ನಮ್ಗೆ ಕೆಲವೊಂದು ಪತ್ತೆ ಹೇಳ್ತಾರೆ. ಮತ್ತು ಮೂರು ದಿವ್ಸ ಬರೀತಾರೆ, ಮೂರು ದಿವಸ ಸ್ನಾನ ಮಾಡುವಂಗಿಲ್ಲ. ಸ್ನಾನ ಮಾಡಿನ ಹೋಗಿ ಬರ್ಸ್ಕೋಬೇಕು ಫಸ್ಟ್ ಡೇ. ಆಮೇಲೆ ತ್ರೀ ಡೇಸ್ ಸ್ನಾನನ ಮಾಡುವಂಗಿಲ್ಲ, ನೀರನ್ನ ಮುಟ್ಸ್ಕೊಂಗಿಲ್ಲ ಇದಕ್ಕೆ. ಮತ್ತು ಅವ್ರು ಬರ್ದಿದ್ದೆಲ್ಲ ಅಳಸುವಂಗಿಲ್ಲ, ನೋಡ್ತಾ ಇರ್ಬೋದು ನೀವು, ಅಳಸುವಂಗಿಲ್ಲ. ಆ ಥರ ನಾವು ನೋಡ್ಕೋಬೇಕಾಗ್ತೈತಿ. ಮತ್ತೆಲ್ಲ ನೋವು ಆಗ್ತೈತಿ, ಸ್ವಲ್ಪ ತಡ್ಕೋಬೇಕಾಗ್ತೈತಿ. ಅಂದ್ರೆ ನೋವು ಅಂದ್ರೆ ಏನು, ನಮ್ಗೆ ಬಾಡಿನ ಹೀಟ್ ಆಗೋದು, ಉರಿಯೋದು, ಜ್ವರ ಬರೋದು, ಈ ಥರ ಎಲ್ಲ ಆಗ್ತೈತಿ. ಅದನ್ನು ತಡ್ಕೋಬೇಕು. ಇದು ಬರ್ದಿದ್ದೇನು ನೋವು ಇರಂಗಿಲ್ಲ. ಈ ಥರ ನೋಡ್ರಿ ಸ್ನೇಹಿತರೆ. ಅದಕ್ಕೋಸ್ಕರ ಏನಾರ ಹಂಗೆ ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಇಮಿಡಿಯೇಟ್ ಅದಕ್ಕೊಂದು ಪ್ರಿಕಾಕ್ಷನ್ ತಗೋರಿ ಅಂತ ಹೇಳ್ತೀನಿ ನೋಡ್ರಿ. ಸಾಕು, ಈ ಮುಖದಲ್ಲಿ ಅತಿ ಲಾಂಗ್ ಮಾಡೋದು ಬೇಡ. ಇದೊಂದು ಗೊತ್ತಾಗಲಿ ಅನ್ನೋದಕ್ಕೂ ನಾನು ಮಾಡಿದೆ. ಹಿಂಗಾಗಿ ವಿಡಿಯೋನೂ ಮಾಡೋಕ್ಕಾಗಿಲ್ಲ, ಯಾವುದೂ ಕೆಲಸನೂ ಮಾಡೋಕ್ಕಾಗಿಲ್ಲ. ಪರಿಸ್ಥಿತಿ ಭಾಳ ಅಂದ್ರೆ ಭಾಳ ತ್ರಾಸಾಗೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ಇದು ಥರ್ಡ್ ಡೇ ಎಷ್ಟೋ ಬೆಟರ್ ನನ್ನ ಫೇಸಿಗಿದೆ. ಸರಿ ಸ್ನೇಹಿತರೆ, ಅದನ್ನು ಹೇಳೋದಿತ್ತಷ್ಟೇ. ಮತ್ತು ನಾನು ಆರಾಮಾದ್ಮೇಲೆ ಮತ್ತೆ ಲಾಗೊಳಗೆ ಸಿಗ್ತೀನಿ ಸ್ನೇಹಿತರೆ.